ಗೊಬ್ಬರ ಕೊಟ್ಟು ಸುಮಾರು ಒಂದು 2 ತಿಂಗಳು ಆಗ್ತಾಯಿದೆ. ಒಳ್ಳೆ ಕುಂಚಿಗೆ ಸೆಟ್ಟಿಂಗ್ ನೋಡ್ಬೋದು ನಾವು ಎಲ್ಲ ಕಡೆಯೂ. ಬಟ್ ಅತಿ ಹೆಚ್ಚು ಬಿಸಿಲಿರೋದ್ರಿಂದ ಸ್ವಲ್ಪ ಕುಂಚಿಗೆ ಸ್ವಲ್ಪ ಒಣಗಿ ಕಾಣ್ತದೆ. ಬಟ್ ಬೆಳೆ ಅಂತೂ ಇದೆ ಈ ಸರಿ. ಬಟ್ ನೀರಿನ ಕೊರತೆ ಇದೆ, ಅತಿ ಹೆಚ್ಚು ಬಿಸಿಲಿದೆ, ಟೆಂಪ್ರೇಚರ್ ಇದೆ. 2, 3 ಎಲ್ಲ ಗಿಡದಲ್ಲೂ ಇದೆ ಸುಮಾರು. ಅಂದರೆ ಒಳ್ಳೆ ಬೆಳೆ ಇದು. ಒಳ್ಳೆ ಒಂಚೂರು ಮಳೆ ಆದರೆ ಸ್ವಲ್ಪ ಕನ್ವರ್ಷನ್ ಚೆನ್ನಾಗಾಗುತ್ತೆ. ಕುಂಚಿಗೆ ತುಂಬ ಚೆನ್ನಾಗಿ ಬಂದಿದೆ. ಅದೇ ನವಂಬರ್ ಡಿಸೆಂಬರ್ ಟೈಮಲ್ಲಿ ನಾವು ಗೊಬ್ಬರ ಕೊಟ್ಟಿದ್ದೀವಿ. ಎಲ್ಲ ಗಿಡದಲ್ಲೂ. ಅಂದರೆ ಮೇಲಿಂದ ನೀರು ಕೆಳಗಿಂದ ಫುಲ್ ಪೂರೈಕೆ ಮಾಡಿದ್ರು ತೇವಾಂಶ ಕೂಡ ಇದೆ, ಬಟ್ ಟೆಂಪ್ರೇಚರ್ ಜಾಸ್ತಿ ಇದೆ. ಅಂದರೆ ಮಳೆ ಬಂದರೆ ತುಂಬ ಚೆನ್ನಾಗಿ ಕನ್ವರ್ಷನ್ ಆಗುತ್ತೆ. 3, 4, 5 ಕುಂಚಿಗೆ ಕೂಡ ಕಾಣ್ತಾ ಇದೆ. ಸ್ವಲ್ಪ ಹಳ್ ಡ್ರಾಪ್ ಇದೆ, ಓವರ್ ಹೀಟ್ ಇದರಿಂದ ಸರ್ವಸಾಮಾನ್ಯ. ಬಟ್ ಸ್ವಲ್ಪ ಮಳೆ ಆದರೆ ಒಳ್ಳೆ ಕನ್ವರ್ಷನ್ ತುಂಬ ಚೆನ್ನಾಗುತ್ತೆ. ಸ್ವಲ್ಪ ಥ್ರಿಪ್ಸ್ ಮೈಟ್ಸ್ ಅಟ್ಯಾಕ್ ಇದೆ. ಈ ಬೇಸಿಗೆಯಲ್ಲಿ ರೆಡ್ ಮೈಟ್ಸ್ ಸ್ವಲ್ಪ ಇರ್ಬೋದು. ಇಂಥ ಒಳ್ಳೆ ಇವಾಗ ಕುಂಚಿಗೆ ಎಲ್ಲ ಕನ್ವರ್ಟ್ ಆಗಿ ಬೆಳೆ ಆದರೆ ಅಂದರೆ ಒಳ್ಳೆ ಲಾಭ ಕಾಣ್ಬೋದು.
ಓವರಾಲ್ ಈ ತೋಟ ಕೂಡ ತುಂಬ ಒಳ್ಳೆಯ ಒಂದು ಕುಂಚಿಗೆ ಸೆಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ರೈತರು ಈ ಗೊಬ್ಬರನ ಬಳಸ್ಬೋದು. ಮಾಹಿತಿ ಈ ವಿಡಿಯೋ ಕೆಳಗೇ ಡಿಸ್ಪ್ಲೇ ಆಗಿರ್ತದೆ ನಂಬರು, ಡೈಲ್ ಮಾಡಿ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.